ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಇಲಾಖೆಯಿಂದ ರೈತರಿಗೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಪ್ರತಿ ರೈತರು ಕೂಡ ಪಾಲನೆ ಮಾಡಲೇಬೇಕು, ಇಲ್ಲ ಅಂದ್ರೆ 5,000ದಿಂದ 10,000 ತನಕ ದಂಡ ಕಟ್ಟಬೇಕಾಗತ್ತೆ. ಕೆಬಿ ಇಲಾಖೆದವರೇ ನಿಮ್ಮೊಂದು ರೈತರ ತೋಟಪಟ್ಟಿಯಲ್ಲಿ ಬಂದು ಅಥವಾ ನಿಮ್ಮೊಂದು ಮನೆ ತನಕ ಬಂದು ನಿಮಗೆ ದಂಡ ವಸೂಲಿ ಮಾಡ್ತಾರೆ. ಇದು ಪ್ರತಿಯೊಬ್ಬ ರೈತರು ತಿಳ್ಕೊಳ್ಳೇಬೇಕು. 1 ಎಕರೆ ಹೊಲದವ್ರು ಇರ್ಬೋದು, ಅಥವಾ 2 ಎಕರೆ ಹೊಲ ಇರ್ಬೋದು, ಅಥವಾ 3 ಎಕರೆ, 4 ಎಕರೆ, 10 ಎಕರೆ, 20 ಎಕರೆ ಅಥವಾ 30-40 ಎಕರೆ ಇರ್ಬೋದು, ಅಥವಾ 100 ಎಕರೆ ಹೊಲ ಇತ್ತಂದ್ರೆ ಕೂಡ ಪ್ರತಿಯೊಬ್ಬ ರೈತರಿಗೆ ಅನುವಾಗತ್ತೆ. ವಿದ್ಯುತ್ ಇಲಾಖೆಯಿಂದ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಅದನ್ನೇ ಏನು ಬಂದಿದೆ, ಯಾವೊಂದು ನೋಟಿಸು ಎತ್ತರ ಸಲ ರಿಲೀಸ್ ಮಾಡಿದ್ದಾರೆ, ಒಂದೊಂದು ತಿಳಿಸ್ಕೊಡ್ತೇನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ರೈತರಿಗೆ ಸಂಬಂಧಪಟ್ಟಂತೆ ಶೇರ್ ಮಾಡಿ ರೈತರ ಗ್ರೂಪದಲ್ಲಿ. ನೋಡಿ, ಪ್ರತಿಯೊಬ್ಬ ರೈತರು ಏನು ಮಾಡ್ತಾರ ಅಂದ್ರೆ ರೈತರಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ. ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ ಪ್ರತಿಯೊಬ್ಬ ರೈತರು ವಿದ್ಯುತ್ ಬಳಕೆ ಮಾಡೇ ಮಾಡ್ತಾರ. ಆ ಒಂದು ಬೆಳೆಗಳಿಗೆ ಸಂಬಂಧಪಟ್ಟಂತೆ ನೀರು ಹಾಸೋದಕ್ಕೆ ಈ ಒಂದು ವಿದ್ಯುತ್ ಇಲಾಖೆಯಿಂದ ಏನು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಈಗ ನಿಮಗೆ ವಿದ್ಯುತ್ ಇಲಾಖೆಗಳಿಂದ ಮೆಸೇಜ್ಗಳು ಕಳಿಸ್ಕೊಡ್ತಿದ್ದಾರೆ. ಇದೇ ಒಂದು ಸಮಯದಲ್ಲಿ, ಈ ಒಂದು ಟೈಮ್ದಲ್ಲಿ ಈ ಒಂದು ಸಿಂಗಲ್ ಪೀಸನ್ನ ಬಳಸಬೇಡ ಅಂತ ಹೇಳಿ ಕಳಿಸ್ಕೊಡ್ತಿದ್ದಾರೆ. ಸರ್ಕಾರದಿಂದ ಪಂಪ್ ಸೆಟ್ಗಳನ್ನ ಬಳಸಬೇಡ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀರು ಹಾಸ್ತಾ ಇರ್ತಾರ ಹೊಲದಲ್ಲಿ, ಆ ಒಂದು ನೀರು ಹಾಸುವಿಕೆ ಬಂದ್ ಮಾಡಿ ರಾತ್ರಿ ಸಮಯದಲ್ಲಿ ಅಂತ ಹೇಳಿ ಒಂದು SMS ಕಳಿಸ್ಕೊಡ್ತಿದ್ದಾರೆ. ಕೆಲವು ಜನರಿಗೆ ಈಗಾಗಲೇ ಕೆಲವೊಂದು ರೈತರಿಗೆ ಬಂದಿರಬೇಕು. ಆದ್ರೂ ಕೂಡ ನೀವು ನೀರು ಹಾಸ್ತಾ ಇತ್ತಂದ್ರೆ ಆ ರೀತಿಯಾಗಿ ಏನಾದರೂ ಕಂಡು ಬತ್ತಂದ್ರೆ ಸರ್ಕಾರದಿಂದ ದಂಡ ಕಟ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಬಂದಿರುವಂತ ಮಾಹಿತಿ ಪ್ರಕಾರ ಇಲ್ಲಿ ಎಷ್ಟು ವೇಳೆ ಕೊಟ್ಟಿದ್ದಾರೆ ನಿಮಗೆ. ರಾತ್ರಿ ವೇಳೆ ನಿಮಗೆ 3 ಗಂಟೆ 3P ವಿದ್ಯುತ್ ಇರತ್ತೆ. ಅದ ನಂತರ ಮುಂಜಾನೆ ಸಮಯದಲ್ಲಿ 4 ಗಂಟೆ ನಿಮಗೆ ನೀರು ಹಾಸೋದಕ್ಕೆ ಅವಕಾಶ ಇರತ್ತೆ. ಡಬಲ್ ಪೀಸನಲ್ಲಿ ನಿಮಗೆ ವಿದ್ಯುತ್ ಕೊಟ್ಟಿರ್ತಾರೆ. ಆ ಒಂದು ರಾತ್ರಿ ವೇಳೆಗೆ ಸಂಬಂಧಪಟ್ಟಂತ ಹೇಳಿರೋರು ರಾತ್ರಿ ಎಷ್ಟಂದ್ರೆ ರಾತ್ರಿ 6 ಗಂಟೆಯಿಂದ ಮುಂಜಾನೆ ಸುಮಾರು 4 ಗಂಟೆ ತನಕ ನಿಮಗೆ ಈ ಒಂದು ರೂಲ್ಸ್ ಅನ್ವಯವಾಗತ್ತೆ. ಈ ಒಂದು ರೂಲ್ಸ್ ಪ್ರತಿಯೊಬ್ಬರು ನೋಡಿ. ಇಲ್ಲಿ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಪ್ರತಿಯೊಬ್ಬರು ಕೂಡ ಪಿಡ್ರಲ್ಗಳನ್ನು ತೋಟದ ಮನೆಗಳ ಗೃಹ ಬಳಕೆಗೆ ಮಾತ್ರ ಬಳಸಬೇಕು. ಅದನ್ನ ಬಿಟ್ಟು ಈ ಒಂದು ಹೊಲದಲ್ಲಿ ನೀರು ಹಾಸೋದಕ್ಕೆ ಬಳಸಬಾರ್ದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಸಿಂಗಲ್ ಪೀಸನಲ್ಲಿ ಲೈಟ್ ಬರ್ತಾವಲ್ಲ, ಆ ಒಂದು ಕರೆಂಟ್ ಬರ್ತಾವಲ್ಲ, ಆ ಒಂದು ಸಮಯದಲ್ಲಿ ಯಾರು ಕೂಡ ಇಲ್ಲಿ ನೀರು ಹಾಸಬೇಡಿ ಹೊಲದಲ್ಲಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ರಾತ್ರಿ ಸಮಯದಲ್ಲಿ ದಯವಿಟ್ಟು ಈ ಒಂದು ಕೆಲಸ ಯಾರು ಕೂಡ ರೈತರು ಮಾಡಕ್ ಹೋಗಬೇಡಿ. ಅಂದ್ರೆ ಸಿಂಗಲ್ ಪೀಸ್ನಲ್ಲಿ ಕೂಡ ನೀವು ಒಂದು ನೀರು ಹಾಸ್ತಾ ಇರ್ತಾರೆ ಹೊಲದಲ್ಲಿ, ಅದೇ ಒಂದು ಕಾರಣಕ್ಕಾಗಿ ಇದನ್ನ ಬಂದ್ ಮಾಡಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ರೈತರು ಇದನ್ನ ಅರ್ಥ ಮಾಡ್ಕೊಳ್ಳಿ. ಮುಂಜಾನೆ ಹಸಿ, ಅದರ ರಾತ್ರಿ ಸಮಯದಲ್ಲಿ ಸಿಂಗಲ್ ಪೀಸ್ ಇರುವಾಗ ಯಾರು ಕೂಡ ಹಾಸಬೇಡಿ. ಇದನ್ನೇ ನೋಟಿಸ್ ಕಳಿಸ್ಕೊಟ್ಟಿರುವಂಥದ್ದು. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ.
ಇನ್ನು ಇದು ಮೊದಲನೇ ನ್ಯೂಸ್ ಆದ್ರೆ, ಎರಡನೇ ನ್ಯೂಸ್ ಏನಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಈಗ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ 8 ಲಕ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಅಂತೇಳಿ ರಿಲೀಸ್ ಮಾಡಿದ್ದಾರೆ. ಒಂದು ವೀಕ್ಷಕರೇ, ಈಗ ಅವರೊಂದು ಖಾತೆಗಳಿಗೆ ಬರ್ತಾ ಇದೆ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ 2 ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳದ್ದು ಬ್ಯಾಂಕ್ ಖಾತೆಗಳು ರದ್ದಾಗಿದ್ದಾವೆ. ಅದನ್ನು ಆದಷ್ಟು ಬೇಗ ವಿದ್ಯಾರ್ಥಿಗಳು ಚಾಲ್ತಿ ಮಾಡ್ಕೊಳ್ಳಿ. ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರಲ್ಲ ಪ್ರತಿಯೊಬ್ಬರು ಕೂಡ ಚಾಲ್ತಿ ಮಾಡ್ಕೊಳ್ಳಿ. ಅದ ನಂತರ ಇನ್ನಿತರ ಕೂಡ ಕೆಲವೊಂದು ಬ್ಯಾಂಕ್ ಸುಮಾರು 2 ಲಕ್ಷ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ಹಣ ಕೂಡ ತಲುಪಿದೆ. 8 ಲಕ್ಷ ವಿದ್ಯಾರ್ಥಿ ಸಂಬಂಧಪಟ್ಟಂತೆ ಈಗ ಹಂತ ಹಂತವಾಗಿ ರಿಲೀಸ್ ಆಗ್ತಾ ಇದೆ. ಇದೊಂದು ಖುಷಿಯ ವಿಚಾರ. ನೋಡಿ, ನಿಮ್ಗೆ ಯಾವೊಂದು ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ ಆಗ್ಬೋದು, ಅಥವಾ ಏನಾದರೂ scholarship ಗೆ ಮಾಹಿತಿ ಬೇಕಾಗಿತ್ತಂದ್ರೆ ಅಥವಾ ಏನಾದರೂ ಡೌಟ್ ಇತ್ತಂದ್ರೆ ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ comment ನಲ್ಲಿ ತಿಳಿಸಿ. ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.